ಶಿವ ಪಾರ್ವತಿಗೆ ಬಹಳ ಮುಖ್ಯವಾಗಿ ಇದರಲ್ಲಿ ಈ ಸ್ತೋತ್ರದಲ್ಲಿ ಉಲ್ಲೇಖ ಇದೆ. ಅಂದರೆ ಆಸ್ತಿಕರು ಯಾರು ನಂಬುವಂಥವ್ರು ಅವರಿಗೆ ಬೇಗ ಒಲಿಯುತ್ತೆ ಈ ಮಂತ್ರ, ಬಹಳ ಬೇಗ ಸಿದ್ಧಿ ಆಗುತ್ತೆ.
ಆ ಸ್ತೋತ್ರದಲ್ಲೇ ಬರುತ್ತೆ ಅನ್ಸತ್ತಲ್ಲ, ಅಭಕ್ತೆ ನೈವ ದಾತವ್ಯಂ ಗೋಪಿತಂ ರಕ್ಷ ಪಾರ್ವತಿ ಅಂತ, ಗೋಪ್ಯವಾಗಿ ಇಡರು ಅಂತ.
ಯಾಕೆಂದ್ರೆ ಆ ಮಂತ್ರವನ್ನು ಪಾರಾಯಣ ಮಾಡಬೇಕಾದ್ರೇನೆ ಅವ್ರ ಬಾಡಿಯಲ್ಲಿ ವೈಬ್ರೇಷನ್ ಗೊತ್ತಾಗುತ್ತೆ ಅವ್ರಿಗೆ. ಒಬ್ಬರೇ ಕುಂತಿದ್ರು ಕೂಡ ಯಾವುದೋ ಲೋಕದಲ್ಲಿ ತೇಲ್ತಾ ಇದ್ದೀನೇನೋ, ಎಲ್ಲೋ ಹೋಗ್ತಾ ಇದ್ದೀನೇನೋ ಅನ್ನುವಂತಹ ಒಂದು ಪ್ರಜ್ಞೆಗೆ ಅವ್ರು ಬರ್ತಾ ಇರ್ತಾರೆ.
ಇವತ್ತು ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಹೊರಟಿರುವಂತಹ ಒಂದು ಸ್ತೋತ್ರ ಅಂತಂದ್ರೆ ಸಿದ್ಧ ಕುಂಜಿಕ ಸ್ತೋತ್ರ.
ಸ್ತೋತ್ರ ಬಹಳ ಮುಖ್ಯವಾಗಿ ಸದಾಶಿವನೇ ಋಷಿಯಾಗಿ ಕುಂತು ಪಾರ್ವತಿಗೆ ಹೇಳುವಂತಹ ಸ್ತೋತ್ರ ಆಗಿರುತ್ತೆ ಇದು. ಪೂರ್ಣವಾಗಿ ಚಿತ್ತ ಮನಸ್ಸಿಂದ ಇದನ್ನು ಧ್ಯಾನ ಮಾಡಿದ್ರೆ ಸಾಕ್ಷಾತ್ ಚಂಡಿ ಒಲಿಯುವಂಥದ್ದಾಗುತ್ತೆ.
ಈ ಒಂದು ಸ್ತೋತ್ರನ ಪಠನೆ ಮಾಡಬೇಕು ಅಂದ್ರೆ ಗುರು ದೀಕ್ಷೆ ಬೇಕಾಗತ್ತ, ಇಲ್ಲ ಹಂಗೆ ಮಾಡು?
ಗುರು ದೀಕ್ಷೆ ಇಲ್ಲದಂತಹ ಮಂತ್ರ ಅಂತ ಹೇಳಿದ್ರೆ ಸಿದ್ಧಕುಂಜಿಕಾ ಸ್ತೋತ್ರ ಒಂದನೇ.
ಗುರುಗಳೇ, ನೀವು ಅವಾಗಲೇ ರೂಲ್ಸ್ ಹೇಳಿದ್ರಿ, ಶಕ್ತಿ ಅನುಸಾರ ಹೇಳಬೇಕು ಅಂತ. ಯಾವ ದಿಕ್ಕಲ್ಲಿ ಕೂತ್ಕೊಂಡು ಹೇಳ್ಬೇಕು, ಗೋಧೂಳಿ ಲಗ್ನ ಹೇಳಿದ್ರೆ ರೂಲ್ಸ್ ಏನು? ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕಾ, ಇಲ್ಲ ಏನೇ ನೈವೇದ್ಯ ಕೊಡ್ಬೋದು ದೇವಿಗೆ, ಹೇಗೆ ಅಂತ?
ಇವಾಗ ಸಂಕಲ್ಪ ಮಾಡಿದ್ದಂಥ ದಿನದಿಂದ 48 ದಿನಗಳ ಕಾಲ ಮಾಡಬೇಕಾಗುತ್ತೆ.
ವಾಹಿನಿ ಟಿವಿಯ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ಕೆಲವೊಂದು ಸ್ತೋತ್ರಗಳು ಅಥವಾ ಕೆಲವೊಂದು ಮಂತ್ರಗಳ ಒಂದು ವಿಶೇಷತೆ ನಮಗೆ ಗೊತ್ತೇ ಇರಲ್ಲ. ಅದರಲ್ಲಿ ಎಷ್ಟು ಒಂದು ಪವರ್ ಅಡಗಿರತ್ತೆ ಅಂತ ಅಂದರೆ ಅದನ್ನು ತಿಳ್ಕೊಂಡು ಅದನ್ನು ಅರ್ಥ ಮಾಡ್ಕೊಂಡಾಗಲೇ ಅದರ ಒಂದು ಪ್ರಭಾವ ಮತ್ತು ಪರಿಣಾಮ ಮತ್ತು ಅದರ ಒಂದು ಅಕ್ಷರಗಳು ನಮಗೆ ಗೊತ್ತಾಗತ್ತೆ. ಹಾಗೇನೆ ಇವತ್ತು ನಾನು ನಿಮಗೆ ಹೇಳಕ್ಕೆ ಹೊರಟಿರುವಂತಹ, ತಿಳಿಸ್ಕೊಡೋಕ್ಕೆ ಹೊರಟಿರುವಂತಹ ಒಂದು ಸ್ತೋತ್ರ ಅಂತಂದರೆ ಸಿದ್ಧ ಕುಂಜಿಕ ಸ್ತೋತ್ರ. ಈ ಒಂದು ಸ್ತೋತ್ರ ಹೇಗೆ ಉಟ್ಕೊಂತು ಮತ್ತು ಇದರ ಮಹತ್ವ ಏನು, ಇದರ ಒಂದು ಪ್ರಯೋಜನಗಳೇನು ಅಂತ ಇವತ್ತು ನಮಗೆ ತಿಳಿಸ್ಕೊಡೋದಕ್ಕೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿ ಅವರು ನಮ್ಮೊಟ್ಟಿಗಿದ್ದಾರೆ. ಗುರುಗಳೇ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ತಾವು ಹೇಗಿದ್ದೀರಾ?
ತಾಯಿ ಕೃಪೆ ಅದ್ಭುತವಾಗಿದ್ದೀನಿ. ಗುರುಗಳೇ, ಸಿದ್ಧ ಕುಂಜಿಕಾ ಸ್ತೋತ್ರ ಏನ ಒಂದು ವಿಶೇಷತೆ ಏನು ಅಂತ ಮಾತಾಡೋಕ್ಕಿಂತ ಮುಂಚೆ ಹೇಗೆ ಹುಟ್ಕೊಂತು ಆ ಸಿದ್ಧ ಕುಂಜಿಕಾ ಸ್ತೋತ್ರ?
ಸಿದ್ಧಕುಂಜಿಕಾ ಸ್ತೋತ್ರ ಬಹಳ ವಿಶೇಷವಾಗಿರುವಂತಹ ಸ್ತೋತ್ರ ಮತ್ತು ಒಳ್ಳೆ ಟಾಪಿಕ್ ಇದು. ಇಷ್ಟು ದಿನ ಬರೀ ಆ ಪ್ರಯೋಗ ಈ ಪ್ರಯೋಗ ಅಂಥೇಳಿ ಮಾತಾಡ್ತಿದ್ದು, ಈಗ ಸ್ತೋತ್ರದ ಬಗ್ಗೆ ಮಾತಾಡಬೇಕಾದ್ರೆ ಬಹಳ ಒಳ್ಳೆ ವಿಚಾರ. ಸಿದ್ಧಕುಂಜಿಕಾ ಸ್ತೋತ್ರ ಅನ್ನುವಂಥದ್ದು ಇದು ಬಹಳ ಮುಖ್ಯವಾಗಿ ಚಂಡಿ ಪಾರಾಯಣದಲ್ಲಿ, ಮಾರ್ಕಂಡೇಯ ಪುರಾಣದಲ್ಲಿ ಬರುವಂತಹ, ದೇವಿ ಮಹಾತ್ಮೆಯಲ್ಲಿ ಬರುವಂತಹ, ಅದರಲ್ಲೂ ಬಹಳ ವಿಶೇಷವಾಗಿ ಚಂಡಿ ಪಾರಾಯಣದಲ್ಲಿ ಈ ಸ್ತೋತ್ರ ಬರುತ್ತೆ. ಈಗ ಯಾರೋ ಈಗ ಚಂಡಿ ಪಾರಾಯಣ ಸಹಜವಾಗಿ ಯಾರೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದರಲ್ಲಿ 700 ಶ್ಲೋಕ ಇರುತ್ತೆ. ಆಯಿತು, ಅದಕ್ಕೆ ದುರ್ಗಾ ಸಪ್ತಶತಿ ಅಂತ ಹೇಳ್ತೀವಿ. ಆ 700 ಶ್ಲೋಕಗಳನ್ನು ಅಧ್ಯಯನ ಮಾಡಿ ಕೂರಬೇಕು ಅಂತ ಹೇಳಿದ್ರೆ ಗಂಟೆಗಟ್ಟಲೆ ಬೇಕಾಗುತ್ತೆ, ದಿನಗಟ್ಟಲೆ ಬೇಕಾಗುತ್ತೆ.
ಅಷ್ಟು ವಿಚಾರಗಳು ಆಗೋದಿಲ್ಲ. ಮತ್ತು ಆ ಶ್ಲೋಕವನ್ನು ಪ್ರತಿಯೊಂದು ಕೂಡ ನಾವು ಅರ್ಥ ಆಗಿಸ್ಕೊಂಡು ಹೇಳುವಂತಹ ಲೆಕ್ಕಾಚಾರ ಬೇಕಾಗುತ್ತೆ. ಅದೆಲ್ಲನೂ ಈಗಿರುವಂಥ ಸಾಮಾನ್ಯ ಜನರಿಗೆ ಅದು ಅಷ್ಟಾಗಿ ಅರ್ಥ ಆಗೋದಿಲ್ಲ. ಈ ಸಿದ್ಧಕುಂಜಿಕ ಸ್ತೋತ್ರ ಅನ್ನುವಂಥದ್ದು ಬಹಳ ವಿಶೇಷದಲ್ಲಿ ಬಹಳ ವಿಶೇಷವಾಗಿರುವಂತಹ ಸ್ತೋತ್ರ ಇದು. ಯಾವ ರೀತಿಯಲ್ಲಿ ವಿಶೇಷ ಅಂತ ಹೇಳಿದ್ರೆ, ಇದ್ರ ಉಗಮ ಹೇಗಾಯಿತು ಅಂತ ಹೇಳಿದ್ರೆ, ರುದ್ರಯಾಮಲ ಗೌರಿ ತಂತ್ರದಲ್ಲಿ ಬರುವಂಥ ಸ್ತೋತ್ರ. ಅದರಲ್ಲೂ ಕೂಡ ಬಹಳ ವಿಶೇಷವಾಗಿ ಶಿವ ಪಾರ್ವತಿಗೆ ಹೇಳುವಂತಹ ಸ್ತೋತ್ರ. ಶಿವನೇ ಕುಂತು ಬಹಳ ಒಂದು ಮುಖ್ಯವಾಗಿ ಪಾರ್ವತಿಗೆ ಅಧ್ಯಯನ ಪೂರ್ವಕವಾಗಿ, ಅಂದರೆ ಈ ಸ್ತೋತ್ರದಿಂದ ಏನೇನಾಗುತ್ತೆ, ಈ ಸ್ತೋತ್ರದಿಂದ ಏನು ಪ್ರಯೋಜನ, ಈ ಸ್ತೋತ್ರದಿಂದ ಪಾರಾಯಣ ಮಾಡಿದವರಿಗೆ, ಪಠಣ ಮಾಡಿದವರಿಗೆ, ಸಿದ್ಧಿ ಮಾಡುವಂಥವ್ರಿಗೆ ಬಹಳ ಮುಖ್ಯವಾಗಿ ಬರುವಂಥ ಪ್ರಯೋಜನಗಳೇನು ಅನ್ನುವಂಥದ್ದನ್ನು ಸಾಕ್ಷಾತ್ ಆ ಶ್ಲೋಕದಲ್ಲಿ ಶಿವನ ಪಾರ್ವತಿಗೆ ಹೇಳಿರುವಂಥ ಉಲ್ಲೇಖನ ಇದೆ. ಆದರೆ ಈ ಶ್ಲೋಕ ಗಂಟೆ ಗಂಟೆ ಇರೋದಿಲ್ಲ, ಒಂದು 5 ನಿಮಿಷ, 4ರಿಂದ ಒಂದು 5 ನಿಮಿಷಗಳ ಕಾಲ ಮೂಲ ಬೀಜ ಮಂತ್ರ ಸಮೇತ, ದೇವಿಯ ಮೂಲ ಬೀಜ ಮಂತ್ರ ಸಮೇತ ಇರುತ್ತೆ. ಬಹಳ ವಿಶೇಷವಾಗಿರುವಂತಹ ಮಂತ್ರ ಇದು. ಆ್ಯಕ್ಚುಲಿ ಈ ಸ್ತೋತ್ರದಲ್ಲಿ ಬಹಳ ಮುಖ್ಯವಾಗಿ ಮಾರ್ಕಂಡೇಯ ಪುರಾಣೆ ಸದಾಶಿವ ಋಷಿ ಅಂತಲೇ ಇದೆ, ಆಯಿತಾ. ಈ ಸ್ತೋತ್ರ ಬಹಳ ಮುಖ್ಯವಾಗಿ ಸದಾಶಿವನೇ ಋಷಿಯಾಗಿ ಕುಂತು ಪಾರ್ವತಿಗೆ ಹೇಳುವಂತಹ ಸ್ತೋತ್ರ ಆಗಿರುತ್ತೆ ಇದು. ಮತ್ತು ಈ ಸ್ತೋತ್ರದಿಂದ ಬಹಳ ಮುಖ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಇದಕ್ಕೆ ಒಂದು ನಿಯಮ ಇದೆ ಮತ್ತು ವ್ರತ ಇದೆ ಇದು.
ವ್ರತನ ಹೇಗೆ?
ಆ್ಯಕ್ಚುಲಿ ಇದು ಈಗ ನವರಾತ್ರಿ ಇರೋದ್ರಿಂದ ಬರುವಂತಹ ದಿನಗಳು ಈ ಸ್ತೋತ್ರವನ್ನು ಬಹಳ ಮಹತ್ವ ಇರುವಂಥ ದಿನ. ಈಗ ಕರೆಕ್ಟಾಗಿ ಈ ಸ್ತೋತ್ರವನ್ನು 41 ದಿನಗಳ ಕಾಲ ಅಥವಾ 48 ದಿನಗಳ ಕಾಲ, ಅಂದರೆ ಒಂದು ಮಂಡಲ ಅಂತ ಹೇಳ್ತೀವಿ. 48 ಅಂತ ಹೇಳಿದ್ರೆ ಒಂದು ಮಂಡಲ, ಒಂದು ಮಂಡಲಗಳ ಕಾಲ ಪ್ರತಿದಿನವೂ ಕೂಡ ಅವರ ಶಕ್ತಿಗನುಸಾರವಾಗಿ, ಅವರ ಯೋಗ್ಯತೆಗನುಸಾರವಾಗಿ ಈ ಸ್ತೋತ್ರವನ್ನು ಪಠಣೆಗಳನ್ನು ಮಾಡಿದ್ದೇ ಆಯಿತು. ಮತ್ತು ಆ ಸ್ತೋತ್ರ ಪಠಣೆ ಮಾಡಬೇಕಾದ್ರೆ ಕೆಲವೊಂದು ನಿಯಮ ನಿಷ್ಠೆ ಅಂತ ಇರುತ್ತೆ. ಕಾಲ, ಗಳಿಗೆ, ಸ್ಥಳ ಮತ್ತು ಇರುವಂತಹ ವಾತಾವರಣ ಪೂರ್ಣ.
ಏನೇನಾದರೂ ರೂಲ್ಸ್ ಏನು?
ನೋಡಿ, ಈಗ ಈ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು ಅಂತ ಹೇಳಿದ್ರೆ ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡುವಂಥದ್ದಲ್ಲ, ಕೇವಲ ಸಿದ್ಧಕುಂಜಿಕಾ ಸ್ತೋತ್ರವನ್ನು ಪಾರಾಯಣ ಮಾಡಬೇಕಾಗುತ್ತೆ. ಇದರಲ್ಲಿ ಕೆಲವೊಂದು ಬೀಜ ಮಂತ್ರಗಳಿರುತ್ತೆ, ಘೋರ ಮಂತ್ರಗಳು ಮತ್ತು ಸದಾಚಾರವಾಗಿರುವಂತಹ ಮಂತ್ರಗಳು, ದೇವಿ ಉಪಾಸನೆಗಳು ಕೂಡ ಈ ಸ್ತೋತ್ರದಲ್ಲಿ ಬರುತ್ತೆ. ಒಂದು 5 ನಿಮಿಷ ಇರುತ್ತೆ. ಟೋಟಲ್ ಆಗಿ ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡಬೇಕಾದ್ರೆ ಒಬ್ಬ ಮನುಷ್ಯ ಅವನ ಯೋಗ್ಯತಾನುಸಾರವಾಗಿ ಒಂದು ಮಂತ್ರವನ್ನು 11 ಸಾರಿ ಅಥವಾ 18 ಸಾರಿ ಅಥವಾ ಅವನ ಶಕ್ತಿಗನುಸಾರವಾಗಿ ಪಾರಾಯಣ ಮಾಡೋದು ಪ್ರತಿದಿನ.
ಒಟ್ಟು ಎಷ್ಟು ಕೌಂಟ್ ಮಾಡಿದ್ರು ಆ ನಂಬರ್ಗಳು ಆ್ಯಡ್ ಮಾಡಿದಾಗ 9 ಬರಬೇಕು.
9 ಬರಬೇಕು, 20, ಈ ರೀತಿಯಲ್ಲಿ 9 ಬರಬೇಕು ಒಂದು.
ಒಂದು 27 ಇಲ್ಲ 54.
ಎರಡನೇದು, ಈ ಸ್ತೋತ್ರನ ಪಾರಾಯಣ ಮಾಡಬೇಕಾದ್ರೆ ಗೋಧೂಳಿ ಲಗ್ನ ಬಹಳ ಶ್ರೇಷ್ಠ. ಅಂದರೆ ಮುಸ್ಸಂಜೆ ಹೊತ್ತು ಅಂತ ಹೇಳ್ತೀವಿ. ದೇವಿಗೆ ಆರತಿ ಮಾಡುವಂಥ ಸಮಯ, ದೀಪ ಹಚ್ಚುವಂಥ ಸಮಯ ಮುಸ್ಸಂಜೆ ಹೊತ್ತು. ದೇವಿಗೆ ಬಹಳ ಶ್ರೇಷ್ಠವಾಗಿರುವಂಥಗಳಿಗೆ ಒಂದು ಶುಕ್ರವಾರ ರಾಹುಕಾಲ, ಅದು ಬಿಟ್ಟರೆ ಗೋಧೂಳಿ ಲಗ್ನ.
ಈ ಸ್ತೋತ್ರವನ್ನು ಪಾರಾಯಣ ಮಾಡಬೇಕಾಗುತ್ತೆ. ಮತ್ತು ಈ ಸ್ತೋತ್ರವನ್ನು ಪಾರಾಯಣ ಮಾಡಬೇಕಾದ್ರೆ ಏಕಾಗ್ರತೆ ಬಹಳ ಮುಖ್ಯ. ಡಿಸ್ಟರ್ಬೆನ್ಸ್ ಇರಬಾರ್ದು, ಸೂತಕಗಳಿರಬಾರ್ದು, ಮನೆಯಲ್ಲಿ ಕಲಹಗಳಿರಬಾರ್ದು. ಒಬ್ಬರೇ ಏಕಾಗ್ರತೆಯಿಂದ ಪೂರ್ಣವಾಗಿ ಚಿತ್ತ ಮನಸ್ಸಿಂದ ಇದನ್ನು ಧ್ಯಾನ ಮಾಡಿದ್ರೆ ಸಾಕ್ಷಾತ್ ಚಂಡಿ ಆಯಿತಾ ಒಲಿಯುವಂಥದ್ದಾಗುತ್ತೆ. ಇದರಿಂದ ಬಹಳಷ್ಟು ಅನುಭವ. ನಾನು ಕೆಲವೊಂದು ಜನಕ್ಕೆ ನನ್ನ ಹತ್ರ ಬರುವಂಥ ಜನಗಳಿಗೆ ನಾನು ಹೇಳ್ತೀನಲ್ಲ, ಇಂಥ ಸ್ತೋತ್ರಗಳನ್ನು ಪಾರಾಯಣ ಮಾಡೋದ್ರಿಂದ ಬಹಳಷ್ಟು ಅನುಭವ ಆಗಿರುತ್ತೆ. ನೋಡಿ, ಇದೇ ಎಕ್ಸಾಂಪಲ್ ಒಂದು ಹೇಳ್ತೀನಿ ಕೇಳಿ. ಪಾಪ ವಿದ್ಯಾರ್ಥಿಗೆ ಬಹಳ ಅಂದರೆ ಬಹಳ ಆರೋಗ್ಯದಲ್ಲಿ ಸಮಸ್ಯೆ ಆಗ್ತದೆ. ಅವ್ರ ತಾಯಿ ಬಂದಿದ್ದರು, ಗುರುಗಳೇ ನನ್ನ ಮಗನಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಆಗ್ತಾಯಿದೆ, ಎಜುಕೇಷನ್ ಫಾರಿನಲ್ಲಿದ್ದಾನೆ ಆ್ಯಕ್ಚುಲಿ ಅವನು, ಏನೂ ಓದೋಕ್ಕಾಗ್ತಾಯಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ ಆಯಿತಾ, ಇಷ್ಟೆಲ್ಲ ಮಾಡಿ ಅವನಿಗೆ ಫಾರಿನ್ ಕಳಿಸ್ಕೊಟ್ಬಿಟ್ಟಿದ್ದೀವಿ, ಅವನ ಆರೋಗ್ಯದಲ್ಲಿ ಬಹಳಷ್ಟು ಸಮಸ್ಯೆ ಆಗ್ತಾಯಿದೆ. ಅವನು ಯಾಕೆಂದರೆ 5 ನಿಮಿಷ ಇರೋ ಬುದ್ಧಿ 5 ನಿಮಿಷ ಇರೋಲ್ಲ ಆ ಹುಡುಗನಿಗೆ. ಕ್ಷಣಚಿತ್ತಂ ಕ್ಷಣಪಿತ್ತಂ ಅಂತ ಹೇಳ್ತೀವಿ. ಇಂಥ ಒಂದು ಮನಸ್ಥಿತಿ ಇರುವಂಥ ಯುವಕ ಮತ್ತು ಆರೋಗ್ಯದಲ್ಲೂ ಕೂಡ ಕೆಲವೊಂದು ಸಮಸ್ಯೆಗಳಾಗ್ತಾ ಇರುತ್ತೆ. ಇಂತಹ ಸಮಸ್ಯೆ ಇದ್ದಾಗ ಸರಿ ಅಮ್ಮ ಒಂದು ಕೆಲಸ ಮಾಡಿ, ಸಿದ್ಧಕುಂಜಿಕ ಸ್ತೋತ್ರವನ್ನು ಅವರಿಗೆ ಗುರುವಿಲ್ಲದಂತಹ ದೀಕ್ಷೆ ಇರುವಂಥ, ಗುರು ದೀಕ್ಷೆ ಇಲ್ಲದಂತಹ ಮಂತ್ರ ಅಂತ ಹೇಳಿದ್ರೆ ಸಿದ್ಧಕುಂಜಿಕ ಸ್ತೋತ್ರ ಒಂದನೇ.
ಈ ಒಂದು ಸ್ತೋತ್ರನ ಪಠನೆ ಮಾಡಬೇಕು ಅಂದರೆ ಗುರು ದೀಕ್ಷೆ ಬೇಕಾಗತ್ತಾ, ಇಲ್ಲ ಹಂಗೆ ಮಾಡ್ಬೋದು?
ನೋಡಿ, ಬಹಳ ಮುಖ್ಯವಾಗಿ ಶಂಕರಾಚಾರ್ಯಗಳು ಷಟ್ಪಂಥವನ್ನು ಸ್ಥಾಪನೆ ಮಾಡಿದ್ರು. ಷಟ್ಪಂಥ ಆಚಾರ್ಯ ಅಂತ ಕರೀತಾರೆ ಅವರಿಗೆ ಸ್ಥಾಪನಾಚಾರ್ಯ ಅಂತೇಳಿ ಬರುತ್ತೆ ಅವರಿಗೆ. ಪ್ರಥಮವಾಗಿ ಅಂದರೆ ವೈಷ್ಣವ ಪಂಥ, ಶಿವಪಂಥ, ಗಾಣಪಂಥ, ಸ್ಕಂದ ಪಂಥ, ಸೌರಪಂಥ, ಶಾಕ್ತೇಯ ಪಂಥ ಅಂಥೇಳಿ. ಅದರಲ್ಲಿ ಪ್ರಮುಖವಾಗಿ ಬರುವಂಥದ್ದು ವೈಷ್ಣವ, ಶಿವ, ಶಾಕ್ತೇಯ ಪಂಥ. ಶಾಕ್ತೇಯ ಪಂಥದಲ್ಲಿ ದೇವಿ ಆರಾಧಕರು, ದೇವಿಯನ್ನು ಉಪಾಸನೆ ಮಾಡುವಂಥದ್ದು ಬಹಳ ಶ್ರೇಷ್ಠ. ಏಕೆಂದರೆ ಈಗ ಎಲ್ಲ ಯಾವುದೇ ಮಂತ್ರವನ್ನು ಪಾರಾಯಣ ಮಾಡಬೇಕು ಅಂದರು, ಪಠಣೆ ಮಾಡಬೇಕು ಅಂದರೂ ಕೂಡ ಒಂದು ಗುರುದೀಕ್ಷೆ ಬಹಳ ಇಂಪಾರ್ಟೆಂಟು. ಯಾಕೆಂದರೆ ಆ ಮಂತ್ರಕ್ಕೆ ಆ ಶಕ್ತಿ ಅಷ್ಟಿರುತ್ತೆ, ಅದಕ್ಕೆ ಅಷ್ಟು ಉಚ್ಚಾರಣೆಗಳು ಬೇಕಾಗುತ್ತೆ. ಆ ಮಂತ್ರವನ್ನು ಏನೇ ಒಂದು ಗ್ರಹಿಕೆ ಮಾಡಬೇಕು ಅಂದರೂ ಕೂಡ ಗುರುವಿನ ಅನುಗ್ರಹ ಬಹಳ ಮುಖ್ಯ. ಈಗ ಯಾವುದೇ ಒಂದು ವಿದ್ಯೆ ಕಲಿಬೇಕು ಅಂದರೂ ಕೂಡ ಪ್ರಥಮವಾಗಿ ಈಗ ನಾವು ಸ್ಕೂಲ್ಗೆ ಹೋದರೂ ಕೂಡ ಗುರು ಬೇಕೇ ಬೇಕಲ್ವ. ಅದೇ ರೀತಿಯಲ್ಲಿ ಒಂದು ಗುರು, ಒಂದು ಮಂತ್ರ ಪಠಣ, ಒಂದು ಸಿದ್ಧಿ ಮಾಡ್ಕೊಬೇಕಾದ್ರೂ ಗುರು ಬೇಕಾಗುತ್ತೆ. ಆ ದೀಕ್ಷೆ ಪಡಿಬೇಕು ಅಂತ ಹೇಳಿದಾಗ ಎಂತಹ ಮಂತ್ರ ಇದ್ರೂ ಕೂಡ ದೀಕ್ಷೆ ಸರ್ವೇ ಸಾಮಾನ್ಯವಾಗಿ ಬೇಕಾಗಿರುವಂಥದ್ದು. ಆದರೆ ಗುರುವೇ ಇಲ್ಲದಂತಹ ಸ್ತೋತ್ರ ಅಂತ ಹೇಳಿದ್ರೆ ಈ ಸಿದ್ಧಕುಂಜಿಕಾ ಸ್ತೋತ್ರ. ಇದಕ್ಕೆ ಗುರುವಿನ ಅವಶ್ಯಕತೆ ಇಲ್ಲ. ಅದರಲ್ಲೂ ಕೂಡ ಶಿವ ಪಾರ್ವತಿಗೆ ಬಹಳ ಮುಖ್ಯವಾಗಿ ಇದರಲ್ಲಿ ಈ ಸ್ತೋತ್ರದಲ್ಲಿ ಉಲ್ಲೇಖ ಇದೆ. ಅಂದರೆ ಆಸ್ತಿಕರು, ಯಾರು ನಂಬುವಂಥವ್ರು, ನಂಬಿಕೆ ಇರುವಂಥವ್ರು, ಅವರಿಗೆ ಬೇಗ ಒಲಿಯುತ್ತೆ ಈ ಮಂತ್ರ, ಬಹಳ ಬೇಗ ಸಿದ್ಧಿ ಆಗುತ್ತೆ. ಅಂದರೆ ಅವರಿಗೆ ಕೇಳಿದ್ದನ್ನು ಅನುಗ್ರಹಿಸುತ್ತೆ. ಈಗ ನಂಬದೇ ಇರುವಂಥವ್ರು, ಇದ್ರ ಬಗ್ಗೆ ನಂಬಿಕೆ ಇಲ್ಲ, ಕೇರ್ಲೆಸ್ ಮಾಡುವಂಥವ್ರು, ಈಗ ಏನೋ ನೋಡುವ ಮಾಡುವ, ಹೌದಾ ಟ್ರೈ ಮಾಡೋಣ ನೋಡೋಣ, ಈ ರೀತಿಯ ಅಪನಂಬಿಕೆ ಇರ್ತದಲ್ಲ, ದ್ವಂದ್ವ ಗುಣಗಳು, ಎರಡು ದೋಣಿ ಮಧ್ಯೆ ಕಾಲಿಟ್ಟು ನಡೀತಾ ಇರ್ತಾರೆ. ಅಂತಹ ವ್ಯಕ್ತಿಗಳಿಗೆ ಖಂಡಿತವಾಗಲೂ ಕೂಡ ಇದ್ರ ಬಗ್ಗೆ ಒಂದು ಚೂರು ಕೂಡ ಅವರಿಗೆ ಸಿದ್ಧಿ ಆಗೋದಿಲ್ಲ. ಮತ್ತು ಅಂಥವ್ರು ಮಾಡೋಕ್ಕೂ ಹೋಗಬೇಡಿ.
ಆ ಸ್ತೋತ್ರದಲ್ಲೇ ಬರುತ್ತೆ ಅನ್ಸತ್ತಲ್ಲ, ಅಭಕ್ತೆ ನೈವ ದಾತವ್ಯಂ ಗೋಪಿತಂ ರಕ್ಷ ಪಾರ್ವತಿ ಅಂತ, ಗೋಪ್ಯವಾಗಿ ಇಡರು.
ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ಇದರಲ್ಲಿ ಬೀಜ ಮಂತ್ರಗಳು ಬರುತ್ತೆ. ಬಹಳ ಮುಖ್ಯವಾಗಿ ಬರುವಂಥ ಬೀಜ ಮಂತ್ರಗಳು. ಆ ಮಂತ್ರವನ್ನು ತಪ್ಪಾಗಿ ಹೇಳಬಾರದು. ಯಾಕೆಂದರೆ ಆ ಮಂತ್ರವನ್ನು ಪಾರಾಯಣ ಮಾಡಬೇಕಾದ್ರೇ ಅವ್ರ ಬಾಡಿಯಲ್ಲಿ ವೈಬ್ರೇಷನ್ ಗೊತ್ತಾಗುತ್ತೆ ಅವ್ರಿಗೆ. ಒಬ್ಬರೇ ಕುಂತಿದ್ರು ಕೂಡ ಯಾವುದೋ ಲೋಕದಲ್ಲಿ ತೇಲ್ತಾ ಇದ್ದೀನೇನೋ, ಎಲ್ಲೋ ಹೋಗ್ತಾ ಇದ್ದೀನೇನೋ ಅನ್ನುವಂತಹ ಒಂದು ಪ್ರಜ್ಞೆಗೆ ಅವ್ರು ಬರ್ತಾ ಇರ್ತಾರೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ವಾಮಾಚಾರ ಪ್ರಯೋಗ, ಅಭಿಚಾರ ಪ್ರಯೋಗ. ಈಗ ಮದುವೆ ಆಗದೆ ಇರುವಂಥವ್ರು ಮತ್ತು ಮದುವೆ ಆಗಿ ಗಂಡ ಹೆಂಡತಿ ಮಧ್ಯೆ ಯಾವಾಗ ವೈಮನಸ್ಥಿತಿ ಸ್ಟಾರ್ಟ್ ಆಗ್ತಾ ಇರ್ತದಲ್ಲ, ನಂಬಿಕೆ ಇರೋದಿಲ್ಲ, ಎಲ್ಲೋದ್ರೂ ಕೂಡ ಬರೇ ಕಿರಿಕಿರಿ ಜಗಳ ಸ್ಟಾರ್ಟ್ ಆಗ್ತಾ ಇರುತ್ತಲ್ಲ, ಅಂಥವ್ರಿಗೆ ಮತ್ತು ಇದನ್ನು ಸ್ತ್ರೀಯರ ಆರಾಧನೆ ಮಾಡಬೇಕು.
ಗುರುಗಳೇ, ನೀವು ಅವಾಗಲೇ ರೂಲ್ಸ್ ಹೇಳಿದ್ರಿ, ಇವಾಗ ಶಕ್ತಿ ಅನುಸಾರ ಹೇಳ್ಬೇಕು ಅಂತ. ಯಾವ ದಿಕ್ಕಲ್ಲಿ ಕೂತ್ಕೊಂಡು ಹೇಳ್ಬೇಕು, ಗೋಧೂಳಿ ಲಗ್ನ ಹೇಳಿದ್ರೆ ರೂಲ್ಸ್ ಏನು?
ಇದು
ಬ್ರಹ್ಮಚರ್ಯ ಪಾಲನೆ ಮಾಡ್ಬೇಕಾ, ಇಲ್ಲ ಏನೇನ್ ನೈವೇದ್ಯ ಕೊಡ್ಬೋದು ದೇವಿಗೆ, ಹೇಗೆ ಅಂತ?
ಬ್ರಹ್ಮಚರ್ಯ ಅನ್ನುವಂಥದ್ದು 100% ಪಾಲನೆ ಮಾಡಲೇಬೇಕಾಗುತ್ತೆ. ಇದರಲ್ಲೂ ಎರಡು ಮಾತಿಲ್ಲ. ಒಂದು, ಇದನ್ನು 48 ದಿನಗಳ ಕಾಲ ಮಾಡಬೇಕು. ಇದನ್ನು, ಈ ವ್ರತವನ್ನು 48 ದಿನಗಳ ಕಾಲ, ಇದಕ್ಕೆ ಇಂಥದ್ದೇ ಗಳಿಗೆ, ಇಂಥದ್ದೇ ಮುಹೂರ್ತ, ಇಂಥದ್ದೇ ಕಾಲ ಅಂತಿಲ್ಲ. ಅವರು ಇರುವಂತಹ ದಿನದಿಂದ, ಇವಾಗ ಸಂಕಲ್ಪ ಮಾಡಿದ್ದಂಥ ದಿನದಿಂದ 48 ದಿನಗಳ ಕಾಲ ಮಾಡಬೇಕಾಗುತ್ತೆ. ಒಂದು, ಈ ಸ್ತೋತ್ರನ ಪಾರಾಯಣ ಮಾಡೋದಕ್ಕಿಂತ ಮುಂಚೆ, ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಆ ವ್ಯಕ್ತಿ ಮನಸ್ಸಲ್ಲಿ ಅವನಿಗೇನಾಗಬೇಕು ಅಂತ ಇದೆಯಲ್ಲ, ಈಗ ಎಲ್ಲರಿಗೂ ಕೂಡ ಬಯಕೆ ಇರುತ್ತೆ. ಏನು ಈಗ ನನಗೆ ಈ ಸಿದ್ಧಿ ಆಗಬೇಕು, ಒಬ್ಬ ಎಕ್ಸಾಂಪಲ್ ನಾನು ಎಕ್ಸಾಮಲ್ಲಿ ಪಾಸ್ ಆಗಬೇಕು ಅಂತ ಒಂದು, ಇನ್ನೊಂದು ನಂಗೆ ಮದುವೆ ಆಗಬೇಕು ಅಂತ ಒಂದು ಮನೋಕಾಮನೆಗಳೇನಿರುತ್ತಲ್ಲ ಅದನ್ನು ಸಂಕಲ್ಪ ಮಾಡ್ಕೊಬೇಕಾಗುತ್ತೆ. ಒಂದು, ಒಬ್ರಿಗೆ ಮನೇಲಿ ನೆಮ್ಮದಿ ಸಿಗಬೇಕು ಅಂತ ಇರುತ್ತೆ, ವ್ಯವಹಾರದಲ್ಲಿ ಸಾಲ ತೀರಬೇಕು ಅಂತ ಇರುತ್ತೆ, ವ್ಯವಹಾರ ಚೆನ್ನಾಗಿರಬೇಕು ಅಂತ ಇರುತ್ತೆ. ಇಂತಿಂಥ ಸಂಕಲ್ಪಗಳನ್ನು ಮನಸ್ಸಲ್ಲಿ ಮಾಡಿಕೊಂಡು ಇದನ್ನು, ಈ ನಿಯಮವನ್ನು ಪಾಲನೆ ಮಾಡಬೇಕಾಗುತ್ತೆ. ಈ ವ್ರತ ನಿಯಮವನ್ನು ಸ್ಟಾರ್ಟ್ ಮಾಡಬೇಕು. ಒಂದು, ಇದಕ್ಕೆ 48 ದಿನಗಳು ಕೂಡ ದೇವಿಗೆ ಬೆಲ್ಲದನ್ನು ಬಹಳ ಶ್ರೇಷ್ಠ. ಬೆಲ್ಲದನ್ನು ಅನ್ನುವಂಥದ್ದು ಲಲಿತಾ ಸಹಸ್ರನಾಮದಲ್ಲಿದೆ. ಪಾಯಸನ್ನ ಪ್ರಿಯಾದೇವಿ ಅಂತ ಹೇಳಿ ಬರ್ತದೆ. ಬೆಲ್ಲದನ್ನು ಬಹಳ ಶ್ರೇಷ್ಠ. ಆ ದೇವಿಗೆ ಬೆಲ್ಲದನ್ನು ನೈವೇದ್ಯ ಮಾಡಿ ಆ ದೇವಿಗೆ ಸಂಪೂರ್ಣವಾಗಿ ಈ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ಖಂಡಿತವಾಗಲೂ ದೇವಿ ನಿಮ್ಗೆ ಸಿದ್ಧಿ ಆಗುತ್ತೆ.
ಗುರುಗಳೇ, ಇನ್ನ ಇದರ ಮಂತ್ರ ಹೇಗಿದೆ ಅಂತ?
ಈ ಮಂತ್ರವನ್ನು ದಯವಿಟ್ಟು ಬಹಳ ಜಾಗೃತರಾಗಿ ಓದಿ. ಇದರಲ್ಲಿ ಅಕ್ಷರಗಳಾಗಿರಬಹುದು, ತಪ್ಪು ತಪ್ಪಾಗಿ ಹೇಳಬಾರ್ದು. ಬಹಳ ಪ್ರಮುಖವಾಗಿ ಈ ಮಂತ್ರವನ್ನು ಎಲ್ಲನೂ ಕೂಡ ತಿಳ್ಕೊಂಡು ಫಸ್ಟು ಕಂಠಪಾಠ ಮಾಡ್ಕೊಳ್ಳಿ. ಮತ್ತು ಕರೆಕ್ಟಾಗಿ ಒಂದೊಂದು ವರ್ಡು, ಒಂದೊಂದು ಅಕ್ಷರನೂ ಕೂಡ ಹೇಗಿದೆ ಹೇಗಿಲ್ಲ ಅನ್ನುವಂಥದ್ದು ಅರ್ಥ ಆಗಲಿಲ್ಲ ಅಂದರೆ ಕೇಳಿ, ಆಯಿತಾ? ಸ್ಕ್ರೀನ್ ಮೇಲೆ ಬರುತ್ತೆ ನಿಮಗೆ, ಮತ್ತು ಮಂತ್ರನೂ ಕೂಡ ಹೇಳ್ತೀವಿ. ಪೂರ್ಣವಾಗಿ ಒಂದ್ಸರಿ ಕೇಳಿ, ಮಂತ್ರವನ್ನು ಬರ್ಕೊಳ್ಳಿ, ಬರ್ಕೊಂಡು ಪಾರಾಯಣ ಮಾಡಿ.
ಅಸ್ಯ ಶ್ರೀ ಕುಂಜಿಕಾ ಸ್ತೋತ್ರಮಂತ್ರಸ್ಯ ಸದಾಶಿವ ಋಷಿಃ, ಅನುಷ್ಟುಪ್ ಛಂದಃ, ಶ್ರೀ ತ್ರಿಗುಣಾತ್ಮಕ ದೇವತಾ, ಓಂ ಐಂ ಬೀಜಂ, ಓಂ ಹ್ರೀಂ ಶಕ್ತಿಃ, ಓಂ ಕ್ಲೀಂ ಕೀಲಕಂ ಮಮ ಸರ್ವಾಭೀಷ್ಟಸಿದ್ಧ್ಯರ್ಥೆ ಜಪೇ ವಿನಿಯೋಗಃ. ಶಿವ ಉವಾಚ. ಶೃಣೋ ದೇವಿ ಪ್ರವಕ್ಷ್ಯಾಮಿ ಕುಂಜಿಕಾಸ್ತೋತ್ರಮುತ್ತಮಂ ಯೇನ ಮಂತ್ರಪ್ರಭಾವೇಣ ಚಂಡೀ ಜಾಪಃ ಶುಭೋ ಭವೇತ್. ನ ಕವಚಂ ನಾರ್ಗಲಾಸ್ತೋತ್ರಂ ಕೀಲಕಂ ನ ರಹಸ್ಯಕಂ ನ ಸೂಕ್ತಂ ನಾಪಿ ಧ್ಯಾನಂಚ ನ್ಯನ್ಯಾಸೋ ನ ಚ ವಾರ್ಚನಂ. ಕುಂಜಿಕಾಪಾಠಮಾತ್ರೇಣ ದುರ್ಗಾಪಾಠಫಲಂ ಲಭೇತ್. ಅತಿಗುಹ್ಯತರಂ ದೇವಿ ದೇವಾನಾಮಪಿ ದುರ್ಲಭಂ. ಗೋಪನೀಯಂ ಪ್ರಯತ್ನೇನ ಸ್ವಯೋನಿರಿವ ಪಾರ್ವತಿ. ಮಾರಣಂ ಮೋಹನಂ ವಶ್ಯಂ ಸ್ತಂಭನೋಚ್ಚಾಟನಾದಿಕಂ ಪಾಠಮಾತ್ರೇಣ ಸಂಸಿದ್ಧೇತ್ ಕುಂಜಿಕಾಸ್ತೋತ್ರಮುತ್ತಮಂ.
ಅಥ ಮಂತ್ರಃ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಓಂ ಗ್ಲೌಂ ಹೂಂ ಕ್ಲೀಂ ಜೂಂ ಸ ಜ್ವಾಲಯ ಜ್ವಾಲಯ ಜ್ವಲ ಜ್ವಲ ಪ್ರಜ್ವಲ ಪ್ರಜ್ವಲ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ ಜ್ವಲ ಹಂ ಸಂ ಲಂ ಶಂ ಪಟ್ ಸ್ವಾಹಾ. ನಮಸ್ತೆ ರುದ್ರರೂಪಿಣ್ಯೈ ನಮಸ್ತೆ ಮಧುಮರ್ದಿನಿ ನಮಃ ಕೈಟಭಹಾರಿಣ್ಯೈ ನಮಸ್ತೆ ಮಹಿಷಾರ್ದಿನಿ ನಮಸ್ತೆ ಶುಂಭಹಂತ್ರೇ ಚ ನಿಶುಂಭಾಸುರಘಾತಿನಿ. ಜಾಗೃತಂ ಹಿ ಮಹಾದೇವಿ ಜಪಂ ಸಿದ್ಧಂ ಕುರುಷ್ಮವೇ. ಐಂಕಾರಿ ಸೃಷ್ಟಿರೂಪಾಯೈ ಹ್ರೀಂಕಾರಿ ಪ್ರತಿಪಾಲಿಕಾ ಕ್ಲೀಂಕಾರಿ ಕಾಮರೂಪಿಣ್ಯೈ ಬೀಜರೂಪೇ ನಮೋಸ್ತುತೆ. ಚಾಮುಂಡಾ ಚಂಡಗಾತಿ ಚ ಯೈಕಾರಿ ವರದಾಯಿನಿ ವಿಚ್ಚೇ ಚ ಭಯದಾ ನಿತ್ಯಂ ನಮಸ್ತೆ ಮಂತ್ರರೂಪಿಣಿ. ಧಾಂ ಧೀಂ ಧೂಂ ಧೂರ್ಜಟೆ ಪತ್ನಿ ವಾಂ ವೀಂ ವೋಂ ವಾಗದೀಶ್ವರಿ ಕ್ರಾಂ ಕ್ರೀಂ ಕ್ರೋಂ ಕಾಳಿಕಾದೇವಿ ಶಾಂ ಶೀಂ ಶೂಂ ಮೇ ಶುಭಂ ಕುರು. ಹುಂ ಹುಂ ಹುಂಕಾರರೂಪಿಣ್ಯೈ ಜಂ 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 ಬನಾದಿನಿ ಭ್ರಾಂ ಭ್ರೀಂ ಭ್ರೂಂ ಭೈರವಿ ಭದ್ರೇ ಭವಾನ್ಯೈ ತೇ ನಮೋ ನಮಃ. ಅಂ ಕಂ ಚಂ ಟಂ ತಂ ಪಂ ಯಂ ಶಂ ವೀಂ ಧೂಂ ಐಂ ವೀಂ ಹಂ ಕ್ಷಂ ಧಿಜಾಗ್ರಂ ಧಿಜಾಗ್ರಂ ತ್ರೋಟಯ ತ್ರೋಟಯ ದೀಪ್ತಂ ಕುರು ಕುರು ಸ್ವಾಹಾ. ಪಾಂ ಪೀಂ ಪೂಂ ಪಾರ್ವತಿ ಪೂರ್ಣ ಖಾಂ ಖೀಂ ಖೂಂ ಖೇಚರಿ ತಥಾ ಸಾಂ ಸೀಂ ಸೂಂ ಸಪ್ತಶತಿ ದೇವ್ಯ ಮಂತ್ರಸಿದ್ಧಂ ಕುರುಷ್ಮವೇ. ಕುಂಜಿಕಾಯೈ ನಮೋ ನಮಃ. ಇದಂ ತು ಕುಂಜಿಕಾ ಸ್ತೋತ್ರಮಂತ್ರಜಾಗೃತಿ ಹೇತವೇ ಅಭಕ್ತೇನೈವ ದಾತವ್ಯಂ ಗೌಪಿತಂ ರಕ್ಷ ಪಾರ್ವತಿ. ಯಸ್ತು ಕುಂಜಿಕಯಾ ದೇವಿ ಹೀನಾಂ ಸಪ್ತಶತಿಂ ಪಠೇತ್ ನ ತಸ್ಯ ಜಾಯತೆ ಸಿದ್ಧಿರರಣ್ಯೇ ರೋದನಂ ಯತ.
ಇತಿ ಶ್ರೀ ರುದ್ರಯಾಮಲೆ ಗೌರಿ ತಂತ್ರೆ ಶಿವಪಾರ್ವತಿ ಸಂವಾದೆ ಕುಂಜಿಕಾ ಸ್ತೋತ್ರಂ. ಓಂ ತತ್ಸತ್.
ಇದರ ಒಂದು ಮಂತ್ರನ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ಅದನ್ನು ಕ್ಲಿಕ್ ಮಾಡಿ ನೀವು ನೋಡ್ಬೋದು. ಗುರುಗಳೇ, ಇವತ್ತು ಸಿದ್ಧಕುಂಜಿಕಾ ಸ್ತೋತ್ರ ಬಗ್ಗೆ ತಿಳಿಸ್ಕೊಟ್ವಿ. ಮುಂದಿನ ವಿಡಿಯೋಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ನಾವು ಮಾತಾಡ್ತೀವಿ ಅಂತ ವೀಕ್ಷಕರಿಗೆ ಭರವಸೆ ಕೊಡ್ತಾ ಈ ಒಂದು ಎಪಿಸೋಡ್ನ ಇಲ್ಲೇ ಮುಗಿಸ್ತಾ ಇದ್ದೀವಿ. ಇಷ್ಟೆಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಎಪಿಸೋಡು ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಎಪಿಸೋಡ್ನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋಲಿ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ನಮಸ್ಕಾರ.